ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸುಸ್ವಾಗತ. ಸೊ ಇವತ್ತಿನ ವೀಡಿಯೋದಲ್ಲಿ ಮಿನಿ ವ್ಲಾಗ್ ಥರ ನಾನು varamahalakshmi habba ಹೇಗೆ ಮಾಡಿದೆ, ಹಾಗೆ ಕಳಶ ಕ್ಕೆ ಏನೇನೆಲ್ಲ ಹಾಕಬೇಕು ಅದನ್ನು ನಾನು ತೋರಿಸ್ತೀನಿ. ಸೊ ಇಲ್ಲಿ ನೋಡ್ತಾ ಇದ್ದಾರಲ್ಲ, ಬೆಳಗ್ಗೆ ನಾಲ್ಕೂವರೆ ಆಗಿದೆ. ನಾನು ಇದೆಲ್ಲ ನೈವೇದ್ಯ ಎಲ್ಲ ಮುಗಿಸಿ ಪೂಜೆ ಕೂರೋ ಅಷ್ಟೊತ್ತಿಗೆ ಐದು ಗಂಟೆ ಆಯಿತು. ಯೂಶ್ವಲಿ ನಾನು ಅರ್ಲಿ ಮಾರ್ನಿಂಗು ಪೂಜೆಯನ್ನೇ ಮಾಡೋದು. ಅರ್ಲಿ ಮಾರ್ನಿಂಗ್ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏನಾಗುತ್ತೆ ಅಂದರೆ ನಮಗೆ ಮುಹೂರ್ತದ ಅವಶ್ಯಕತೆ ಇರಲ್ಲ. ಸೊ ಹಾಗಾಗಿ ರಾತ್ರಿ ಎಷ್ಟಾಗುತ್ತೋ ಅಷ್ಟು ರೆಡಿ ಮಾಡ್ಕೊಳ್ತೀನಿ. ರಾತ್ರಿ ಅಂತೆಲ್ಲ ಗೊತ್ತಿದೆಯಲ್ಲ, varamahalakshmi habba ಅಂದರೆ ನಿದ್ದೆ ಅಂತೂ ಹೇಗಿದ್ರೂ ಇರಲ್ಲ. ಸೊ ನಾನು ಬೆಳಗಿನ ಜಾವನೇ ಮೂರು ಮೂರುವರೆಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ನೋಡಿ ಈ ರೀತಿ ನೈಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ಕಳಶಕ್ಕೆ ಹಾಕುವಂಥದ್ದು ಏನಿದೆಯಲ್ಲ ಅದು ನೀವು ಸ್ನಾನ ಮಾಡೇ ಹಾಕಬೇಕಾಗತ್ತೆ. ಹಾಗಾಗಿ ಕಳಶಕ್ಕೆ ಇವಾಗ ನಾನು ಏನೇನು ಹಾಕ್ತೀನಿ ಅನ್ನೋದು ತೋರಿಸ್ತೀನಿ. ನಾನಿವಾಗ ಒಂದು ಫೈವ್ ಸಿಕ್ಸ್ ಇಯರ್ಸಿಂದ ಮಾಡ್ತಾ ಬಂದಿದ್ದೀನಿ, ನಂಗೆ ತುಂಬ ಒಳ್ಳೆಯದಾಗಿದೆ. ಸೊ ಹಾಗಾಗಿ ನಿಮ್ಗಳ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಅರಿಶಿನ, ಕುಂಕುಮ, ಅಕ್ಷತೆ ಆ್ಯಸ್ ಯೂಶ್ವಲ್ ಆಗಿ ನಾವೇನು ಹಾಕ್ತೀವಿ ಅದನ್ನು. ನೀರು ಸ್ನಾನ ಮಾಡಿ ಹಿಡ್ಕೊಂಡು ಬಂದು, ಇವಾಗ ನಾವು ಸಿಟಿನಲ್ಲಿರೋದ್ರಿಂದ ನಾವು ಬಾವಿಯಿಂದನೋ ಎಲ್ಲಿಂದನೋ ನೀರು ಹಿಡಿದು ತಂದು ಹಾಕೋಕ್ಕಾಗಲ್ಲ. ಸೊ ಫಿಲ್ಟ್ರ್ ವಾಟ್ರು ಏನಿರುತ್ತೆ ಅಕ್ವಾಗಾರ್ಡ್ದು ಅದನ್ನೇ ಹಾಕಿ ಹಾಕುವಂಥದ್ದು. ಹಾಗೆಯೇ ಹೂವು, ಅದರ ನಂತರದಲ್ಲಿ ಗೋಮತಿ ಚಕ್ರ ಆರು, ಗೋಮತಿ ಚಕ್ರ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೊ ಇದು ಇದನ್ನು ಆರು ಹಾಕಬೇಕು. ಇಲ್ಲೇನು ತೋರಿಸ್ತೀನಲ್ಲ ಅದೆಲ್ಲ ಆರು ಆರು ಹಾಕಿದ್ದೀನಿ ನಾನು. ಸೊ ಆರು ಅನ್ನೋದು ಶುಕ್ರನ ನಂಬರ್ ಆಗಿರೋದ್ರಿಂದ ಸೊ ಆರು ಹಾಕಿ ಆರು ಅನ್ನೋದನ್ನು ಹಾಕಿದರೆ ಸಿಕ್ಸ್ ಡಿಜಿಟಲ್ಲಿ ನಾವು ಹಾಕಿದರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಇದು ಕೂಡ ನಾನು ಯೂಟ್ಯೂಬಲ್ಲಿ ನೋಡಿನೇ ನಾನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಬಟ್ ನಂಗೆ ತುಂಬ ಒಳ್ಳೇದಾಗ್ತಾ ಬಂತು ಇದರಿಂದ ಅಂತ ಅನಿಸಿದೆ. ಹಾಗಾಗಿ ನಾನು ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಬಂದೆ. ಫಸ್ಟ್ ನಾನು ಬರೀ ಕ ಕಳಶನೂ ಇಡ್ತಾ ಇರಲಿಲ್ಲ, ಕ ಏನೂ ಇಡ್ತಾ ಇರಲಿಲ್ಲ. ಕಳಶ ಅದೆಲ್ಲ ನನ್ನ ಹತ್ರ ಇರಲಿಲ್ಲ, ಬೆಳ್ಳಿ ಚೊಂಬೆಲ್ಲ. ನಾರ್ಮಲಾಗೇ ನಾನು ಪೂಜೆ ಮಾಡ್ತಾಯಿದ್ದೆ. ಅದಾದಮೇಲೆ ಮನೆಗೆ ಕಳಶ ತಗೊಳ್ಳುವಷ್ಟು ದುಡ್ಡು ಬಂತು. ಹಾಗೆಯೇ ಈ ಸರ್ತಿ ಮಾತ್ರ ತುಂಬ ಸ್ಪೆಷಲು ನನಗೆ, ಯಾಕಂದರೆ ಅಮ್ಮನವರು ತಾವಾಗೇ ಬಂದಿದ್ದಾರೆ. ದೇವರು ಅವ್ರ ಭಕ್ತರನ್ನ ತಾವಾಗೇ ಚೂಸ್ ಮಾಡ್ಕೊಳ್ತಾರೆ ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ಈ ಸತಿ ಅಮ್ಮನವರು ನಮ್ಮ ಮನೆಗೆ ತಾವಾಗೇ ಬಂದಿದ್ದಾರೆ, ನನ್ನ ಹತ್ರ ಪೂಜೆ ಮಾಡಿಸ್ಕೋಬೇಕು ಅಂತೇಳಿ. ಸೊ ಹಾಗಾಗಿ ನಂಗೆ ತುಂಬ ವಿಶೇಷ. ನೋಡಿದ್ರಲ್ಲ, ಲವಂಗ ಹಾಕಿದೆ, ಕಮಲದ ಬೀಜ ಹಾಕಿದೆ, ಅಡಿಕೆ ಕೂಡ ಹಾಕ್ತೀನಿ ನಾನು. ಅಡಿಕೆ ಲಕ್ಷ್ಮೀ ಸ್ವರೂಪ ಅಂತ ಅಂತಾರೆ. ಹಾಗಾಗಿ ಆಮೇಲೆ ಬೆಳ್ಳಿದೊಂದು ಕಾಯಿನ್ ಇಟ್ಕೊಳ್ಳಿ. ಬೆಳ್ಳಿ ಕಾಯಿನ್ ಒಂದು ಮಾಮೂಲಿ ನಮ್ಮ ಬಂಗಾರದ ನಾಣ್ಯದಲ್ಲಿ ಐದು ರೂಪಾಯಿ ಕಾಯಿನ್ ಬರುತ್ತಲ್ಲ ಅದು, ಅದ್ರ ಜೊತೆಗೆ ಬಂಗಾರ ಏನಾದರೂ ನೀವು ಯೂಸ್ ಮಾಡೋವಂಥದ್ದನ್ನೇ ಹಾಕ್ಬೋದು. ಸಪ್ರೇಟಾಗಿ ಇಟ್ಟು ಹಾಕಬೇಕು ಆ ಥರ ಎಲ್ಲ ಏನೂ ಇಲ್ಲ. ನೀವು ಯೂಸ್ ಮಾಡಿರೋದನ್ನು ತೊಳೆದ್ಬಿಟ್ಟು ಅದರೊಳಗಡೆ ಹಾಕಿ. ಸೊ ಈ ರೀತಿಯಾಗಿ ನಾನು ಕಳಶನ ಕೂರಿಸಿದ್ದೀನಿ. ಅದಕ್ಕೇ ಬ್ಲೌಸ್ ಪೀಸ್ ಹಾಕಿದ್ದೀನಿ. ಆ್ಯಂಡ್ ಈ ರೀತಿ ಸ್ಟ್ಯಾಂಡ್ ನಿಮಗೆ ಚಿಕ್ಕಪೇಟೆ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ, ನಾನು ಅಲ್ಲೇ ಯಾವಾಗಲೂ ತೊಗೊಂಡಿದ್ದದು. ಅದ್ರ ಜೊತೆಗೆ ತಾಳಿ ಕೊಂಬು ಎಲ್ಲ ಕಟ್ಟಿದ್ದೀನಿ. ಸೊ ನೋಡಿ, ಇದೇನೆ ಈ ವರ್ಷ ನಮ್ಮ ಮನೆಯವ್ರಿಗೆ ಬಂದು ನಮ್ಮ ಮನೆಗೆ ಬಂದಿರುವಂತಹ ಅಮ್ಮನವ್ರು ಇವರೇನೆ. ಸೊ ಬೆಳ್ಳಿ ಮುಖವಾಡನ ನಮ್ಗೆ ಯಾರೋ ಒಬ್ಬರು ಗಿಫ್ಟ್ ಕೊಟ್ಟಿದ್ರಿಂದಾಗಿ ನಾನು ಇನ್ಮೇಲೆ ಮಾಡಲೇಬೇಕು ಈ ಪೂಜೆಯನ್ನು ಅನ್ನೋ ರೀತಿಯಲ್ಲಿ ಅಮ್ಮನವರು ನಮ್ಮ ಮನೆಗೆ ಬಂದು ಕೂತಿದ್ದಾರೆ. ಸೊ ಇದಿಷ್ಟು ಅಲಂಕಾರ ಆದಮೇಲೆ ನಾನಿನ್ನೂ ಪೂಜೆ ಶುರು ಮಾಡಿಲ್ಲ. ಫಸ್ಟು ಗಣಪತಿ ಪ್ರಾರ್ಥನೆ ಮಾಡಿ ಆಮೇಲೆ ಪೂಜೆಯನ್ನು ಶುರು ಮಾಡಬೇಕು. ಸೊ ಇದಿಷ್ಟು ನಾನು ಅಲಂಕಾರ ಮಾಡಿ ರೆಡಿ ಮಾಡಿ ಇಟ್ಕೊಳ್ತೀನಿ ಬೆಳಗ್ಗೆ. ಇದೆಲ್ಲ ಮಾಡೋ ಅಷ್ಟೊತ್ತಿಗೆ ಆಲ್ಮೋಸ್ಟು ಐದು ಗಂಟೆ ಆಗೋಗುತ್ತೆ. ಸೊ ಐದು ಗಂಟೆಗೆ ಪೂಜೆ ಶುರು ಮಾಡಿದ್ರೆ ಆರೂವರೆ ಏಳು ಗಂಟೆ ಕತೆ ಎಲ್ಲ ಓದ್ಬಿಟ್ಟು ಮುಗಿಸೋ ಅಷ್ಟೊತ್ತಿಗೆ ಆರೂವರೆ ಏಳು ಗಂಟೆ ಆಗುತ್ತೆ. ಹಾಗೆ ಆದಷ್ಟು ಅಮ್ಮನವ್ರ ಹತ್ರ ಡ್ರೈ ಫ್ರೂಟ್ಸನ್ನು ಇಡಿ. ಹೋದ ವರ್ಷ ನಾನು ಏನು ಮಾಡಿದ್ದೆ ಅಂದರೆ ಎಲ್ಲ ಪ್ಲಾಸ್ಟಿಕ್ ಕವರಲ್ಲಿ ಕಟ್ಬಿಟ್ಟು ಹಾಕಿದ್ದೆ. ಬಟ್ ಈ ಸತಿ ಪ್ಲಾಸ್ಟಿಕ್ ಏನು ಯೂಸ್ ಮಾಡಬಾರ್ದು ಅಂತ ಅಂದ್ಕೊಂಡು ಹಾಗೇ ನೀರಿನಲ್ಲಿ ಹಾಕಿದ್ದೀನಿ. ಹಾಗಾಗಿ ಡ್ರೈ ಫ್ರೂಟ್ಸ್ನ ಹಾಕಿಲ್ಲ. ಸೊ ಇದಿಷ್ಟು ನೈವೇದ್ಯಕ್ಕೆ ಇಟ್ಕೊಂಡಿರೋದು. ಕಡಲೆಕಾಳು ನೆನೆಸಿಟ್ಕೊಂಡಿದ್ದೀನಿ ಆ್ಯಂಡ್ ಪರಮಾನ್ನ ಮಾಡಿದ್ದೆ, ಹಾಗೆಯೇ ಹೆಸರುಬೇಳೆ ಅನ್ನ ಪೊಂಗಲ್ ಥರದಲ್ಲಿ ಮಾಡಿದ್ದೆ. ಇದಿಷ್ಟು ಪೂಜೆಗೆ ಬೇಕಾಗಿರುವಂಥದ್ದು. ತುಪ್ಪದ ದೀಪ ಇರ್ಬೋದು, ಪ್ರತಿಯೊಂದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಸೀರೆ. ಸೊ ಈ ಸೀರೆಯನ್ನು ಕೂಡ ಅಮ್ಮನವ್ರಿಗೆ ಇಡುವಂಥ ಸೀರೆ, ಒಡವೆ ಅದೆಲ್ಲದನ್ನು ಇಟ್ಕೊಂಡಿದ್ದೀನಿ. ಬೆಲ್ಲದಚ್ಚು, ಬೆಲ್ಲದಚ್ಚನ್ನು ಕೂಡ ನೈವೇದ್ಯಕ್ಕೆ ಇಟ್ಕೊಂಡಿದ್ದೀನಿ. ಸಾಯಂಕಾಲ ಮತ್ತೊಮ್ಮೆ ಪೂಜೆಯನ್ನು ಮಾಡಿ ಮತ್ತೆ ಹೂವನ್ನು ಫ್ರೆಶ್ ಆಗಿ ಮತ್ತೆ ಹೂವನ್ನು ಏರಿಸ್ತೀನಿ. ಸೊ ಇಷ್ಟೇ ಸಿಂಪಲ್ಲಾಗಿ ನಾನು ತುಂಬ ವರ್ಷದಿಂದ ಪೂಜೆ ಮಾಡ್ಕೊಂಡು ಬಂದಿರೋವಂಥದ್ದು. ಅಮ್ಮನವ್ರು ನಂಗೆ ಒಳ್ಳೇದೇ ಮಾಡಿದ್ದಾರೆ. ನಾನು ಯಾವುದೇ ರೀತಿಯಲ್ಲೂ ಸೀರೆ ಉಡ್ಸಿ ಗ್ರ್ಯಾಂಡಾಗಿ ಆ ಥರ ಏನೂ ಸೆಲೆಬ್ರೇಟ್ ಮಾಡಿಲ್ಲ. ಬಟ್ ಮಾಡೋದನ್ನು ಭಕ್ತಿಯಿಂದ ನಿಯಮಬದ್ಧವಾಗಿ ಮಾಡಿ ಒಳ್ಳೆಯದಾಗುತ್ತೆ. ನಾನು ಈವ್ನಿಂಗು ಈ ಕಲರ್ ಸ್ಯಾರಿಯನ್ನು ಉಟ್ಟಿದ್ದೆ. ಆ್ಯಂಡ್ ಇನ್ನೊಂದೇನಂತ ಅಂದರೆ ನಾನು ಅರ್ಶಿನ ಕುಂಕುಮ ಕೊಡೋಕ್ಕೆ ಈ ಸತಿ ಪರ್ಸ್ ಥರ ತಂದಿದ್ದೆ. ನಾನು ಅರ್ಶಿನ ಕುಂಕುಮವನ್ನು ನಮ್ಮ ಜಾತಿನೇ ಆಗಬೇಕು, ನಮ್ಮವರೇ ಆಗಬೇಕು ಆ ಥರ ನೋಡೋದಿಲ್ಲ. ನಮ್ಮ ಹೌಸ್ ಕೀಪ್ ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಹೌಸ್ ಕೀಪ್ನವ್ರು ಇರ್ತಾರೆ, ಅವ್ರಿಗೆ ಅರ್ಶಿನ ಕುಂಕುಮ ಕೊಡ್ತೀನಿ. ನಮ್ಮನೆ ಕೆಲಸದವಳಿಗೆ ಫಸ್ಟ್ ಅರ್ಶಿನ ಕುಂಕುಮನ ಕೊಟ್ಟೆ ಈ ಸರ್ತಿ. ಸೊ ಆ ರೀತಿಯಲ್ಲಿ varamahalakshmi habbaವನ್ನು ಮಾಡಿದಾಗ ಭೇದ ಭಾವನ ಯಾವುದೇ ರೀತಿಯಲ್ಲೂ ಮಾಡೋಕ್ಕೆ ಹೋಗಬೇಡಿ. ಸೊ ನಾನೇನು ಮಾಡಿದೆ ಅಂದರೆ ಚಿಕ್ಕ ಚಿಕ್ಕ ಪರ್ಸ್ ಥರದ್ದು ತಂದುಬಿಟ್ಟು ನೋಡಿ ಈ ಥರ ಪರ್ಸು ಪ್ಲಸ್ ದುಡ್ಡು ಇಟ್ಬಿಟ್ಟು ಕೊಟ್ಟೆ. ಹಾಗೆಯೇ ಇಲ್ಲೇ ನನಗೆ ಫ್ರೆಂಡ್ಸ್ ಇದ್ದಾರೆ ಒಂದು ಎರಡು ಮೂರು ಜನ, ಅವ್ರಿಗೆ ಕೊಡ್ತೀನಿ ಅಷ್ಟೇ. ಸೊ ನಮ್ಮವ್ರಿಗೆ ಕೊಡಬೇಕು ಆ ಥರದ್ದೆಲ್ಲ ಇಟ್ಕೊಳ್ದೆ ಶುದ್ಧ ಮನಸ್ಸಿಂದ ಪೂಜೆ ಮಾಡಿ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. So thanks for watching my video.